ಏಯ್ ಸ್ಟಾಪ್! ಲಂಚಕೋರ ಎಸ್ ಪಿ ಶಿವ.
ಏಯ್, ಯಾರೋ ನೀ ದರೋಡೆಕೋರ?
ಡಕಾಯಿತ, ನಿನ್ನನ್ನು ಯಮಲೋಕಕ್ಕೆ ಎತ್ತಲು ಬಂದ ಯಮರಾಜ. ದಶಾವತಾರದ ದರ್ಪದ ಹುಲಿ ಈ ಭಗವಾನ್ಗೆ ನಿನ್ನಂತ ಕೆಟ್ಟ ಜೀವಿಗಳು ಈ ಜಗತ್ತಿನ ಮೇಲೆ ಏನೇ ಕೆಟ್ಟತನ ಮಾಡುತ್ತಿದ್ದರು ಕಣ್ತೆರೆದು ನೋಡ್ತಾ ಇರ್ತಾನೆ ಈ ಭಗವಾನ್. ಒಬ್ಬ ನೀಯತ್ತಾಗಿ ದುಡಿಯುತ್ತಿದ್ದ ಆ ಅಗ್ನಿಗೆ ಸಸ್ಪೆಂಡ್ ಲೆಟರ್ ಅನ್ನು ಕೊಟ್ಟು ಆ ಧನಿಕರಿಂದ ಎರಡು ಕೋಟಿ ಹಣವನ್ನು ಪಡೆದುಕೊಂಡು ಹೆಂಡತಿ ಮಕ್ಕಳೊಂದಿಗೆ ಹಾಯಾಗಿ ಬದುಕಬೇಕೆಂದು ಭಾವಿಸಿದೆಯಾ ಬದ್ಮಾಶ್ ಎಸ್ ಪಿ ಶಿವ? ಸಾಧ್ಯವಿಲ್ಲ. ನಿನ್ನಂಥವನನ್ನು ಬದುಕಲು ಬಿಟ್ಟರೆ ಈ ನಾಟಕದ ಬರಹಗಾರ ಗೀಚಿದ ದಶಾವತಾರದ ದರ್ಪದ ಹುಲಿ ಎಂಬ ನಾಟಕದಲ್ಲಿನ ಈ ಹತ್ತು ಮುಖದ ಭಗವಾನ್ ಎಂಬ ಹುಲಿಗೆ ಅವಮಾನ. ಜೈ ಭಗವಾನ್.
ಅಶ್ವಿನಿ, ಈ ನಾಡಲ್ಲಿ ಯಾವುದೇ ಸುಂದರ ಬಣ್ಣದ ನಿನ್ನಂತ ಹೆಣ್ಣು ಹಕ್ಕಿ ಕಂಡರೆ ಸಾಕು, ಈ ಮೇಘರಾಜ ಕಾಮದ ಮುತ್ತುಗಳನ್ನು ಸುರಿಸಿ ಅನುಭವಿಸದೆ ಬಿಟ್ಟಿಲ್ಲ. ಓಹೋ, ಗಂಡ ಮಿಂಡನ ಅಪವಾದವಿಟ್ಟು ಹೊರಗಟ್ಟಿದರು ಅಂದದ ರೂಪವನ್ನು ಹೊತ್ತು ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ.
ಅಣ್ಣ ನೋಡಣ್ಣ, ಬಟ್ಟೆಗಳನ್ನ ತೊಳೆದುಕೊಂಡು ಬರ್ಲಿಕ್ಕೆ ಅಂತ ಹೊಟ್ಟಿದ್ದೇನೆ. ಏನಿನ ತಂಗಿಗೆ ದಾರಿ ಬಿಡಣ್ಣ.
ತಂಗಿ, ಅಣ್ಣ ಅಶ್ವಿನಿ, ಅಣ್ಣ ತಂಗಿಯರ ಬ್ರಹ್ಮ ಬಂಧನದ ಬ್ರಹ್ಮಾಂಡವನ್ನು ಸೃಷ್ಟಿಸಲು ನಿನ್ನನ್ನು ಕೆಣಕಿಲ್ಲ. ನಿನ್ನ ಕೆಂಪಾದ ರೂಪವನ್ನು ಕುಕ್ಕಿ ತಿನ್ನಲು ಕಾಮರಾಜನ ಅವತಾರ ತಾಳಿ ನಿಂತಿದ್ದೇನೆ. ಬಾರಲೇ ಬಾ, ಬಂದು ನನ್ನ ಬಿಗಿದಪ್ಪಿ ಸುಖ ನೀಡು ಬಾ ನನ್ನ ಈ ಶ್ರೀಮಂತಿಕೆಯಲ್ಲಿ.
ಏ, ದೂರ ನಿಂತ್ಕೊರೋ ದುಷ್ಟ. ನಿಮ್ಮಂತ ದುಷ್ಟ ಕಾಮುಕರಿಗೆ ಸುಖ ಕೊಟ್ಟು ಬರ್ಲಿಕ್ಕೆ ನಾನೇನು ಕಾಮದ ಕಣ್ಣೆ ಅಲ್ಲವೋ? ಈ ಪುಣ್ಯ ಭರತ ಭೂಮಿಯಲ್ಲಿ ಉತ್ಪನ್ನವಾದ ಪವಿತ್ರ ಭಾರತದ ನಾರಿಯ ವೀರ ಘರತಿಯ ಮಗಳು ನಾನು.
ಭಾರತದ ವೀರಗರತಿಯ ಮಗಳು ಅಶ್ವಿನಿ, ಚಂದದ ಗಂಡ ನಿನ್ನಂತ ಚಂದುಳ್ಳ ಚೆಲುವೆ ಹೆಂಡತಿಗೆ ಚಿರಕಾಲದವರೆಗೆ ಚಂದದ ಮನೆ ಸೃಷ್ಟಿಸಿದರು. ಅದೇ ಚಂದದ ಮನೆಯಲ್ಲಿ ಪರಪುರುಷನೊಂದಿಗೆ ಕದ್ದು ಮುಚ್ಚಿ ಕಾಮದ ಆಟ ಆಡುವ ಕಾಮಿನಿ ಜಾತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಭಾರತದ ವೀರಗರತಿಯರ ಸಮಾಜದಲ್ಲಿ. ಅದೇ ತರ ಪತಿಯೇ ಪರಮಾತ್ಮ, ನಾನು ನಿನ್ನ ಚರಣದಾಸಿ ಎಂದು ಗಂಡನಿಗೆ ಪ್ರೀತಿ ವಾತ್ಸಲ್ಯದ ಜೋಗುಳ ಹಾಡಿ ಮಲಗಿಸಿ ಮಧ್ಯರಾತ್ರಿಯಲ್ಲಿ ಮಿಂಡನಿಗೆ ಮೊಬೈಲ್ನಲ್ಲಿ ಕರೆ ಮಾಡಿ ಬಿಕ್ಕಿ ಬಿಕ್ಕಿ ಹತ್ತು ಕಾಮ ಕ್ರೀಡೆ ಆಡುವ ಏಸಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ವೀರಗರತಿಯರ ಹಾಳು ಸಮಾಜದಲ್ಲಿ. ಅಷ್ಟೇ ಯಾಕೆ, ಗಂಡ ಗಂಡನ ಮನೆ ಹುಟ್ಟಿದ ಮನೆಯಲ್ಲಿ ಮಿಂಡನನ್ನು ಗಳಿಸಿ ಕೊಟ್ಟ ಗುಣವಂತರ ಮನೆಯನ್ನು ಮಸಣ ಮಾಡುವ ಸೋಗಲಾಡಿ ಸೂಳೆಯರಷ್ಟಿಲ್ಲ ಈ ನಿನ್ನ ವೀರಗರತಿಯರ ಹಾಳು ಸಮಾಜದಲ್ಲಿ. ಏ ಅಶ್ವಿನಿ, ಈ ಭವ್ಯವಾದ ಭೂಮಿಯಲ್ಲಿ ಬೇಕಾದಷ್ಟು ಗಳಿಸಿ ಬದುಕುತ್ತಿರುವ ನನ್ನಲ್ಲಿ ಸುಖಿಸು ಬಾ ಅಶ್ವಿನಿ, ಸುಖಿಸು ಬಾ, ಬಾರೇ ಬಾ.
ಥು, ನೇಚ, ನೀನೊಬ್ಬ ಮನುಷ್ಯನೇನೋ ಮೂರ್ಖ. ಬೇಡಣ್ಣ, ಇದೆಲ್ಲವನ್ನ ಬಿಟ್ಬಿಡು. ಒಬ್ಬ ಬಡ ಹೆಣ್ಣಿನ ಮೇಲೆ ಈ ರೀತಿ ನಿಮ್ಮ ದರ್ಪ ತೋರಿಸುವುದು ಒಳ್ಳೆಯದಲ್ಲ. ಇಲ್ಲಿಗೆ ಬಿಟ್ಬಿಡು. ಯಾಕೆಂದ್ರೆ ಈಗಾಗ್ಲೇ ಗಂಡನಿಂದ ನೊಂದು ಮನೆಯಿಂದ ಹೊರ ಬಂದಿದ್ದೇನೆ. ನಿಮ್ಮಿಂದಲೇ ಅವತ್ತು ನನ್ನ ಗಂಡನಿಂದ ದೂರವಾಗಿದ್ದೇನೆ. ಮತ್ತೆ ನನ್ನನ್ನು ತೊಂದರೆಯಲ್ಲಿ ಸಿಲುಕಿಸಿ ಜೀವನ ಪರ್ಯಂತ ನನ್ನನ್ನ ತೊಂದರೆಯಲ್ಲಿ ಅನುಭವಿಸುವಂತೆ ಮಾಡಬೇಡಿ ಅಣ್ಣ. ದಯವಿಟ್ಟು ನಿಮ್ಮ ಕಾಲಿಗೆ.
ಅಶ್ವಿನಿ, ನೀನೆಷ್ಟೇ ಹತ್ತು ರಂಪಾಟದಾಟ ಆಡಿದರೂ ನನ್ನ ಕಾಮದಾಟ ನಿಲ್ಲಿಸಲಾರೆ. ನೀನೇ ನೀನಾಗಿ ಸೆರಗಾಸಿ ಬಂದು ನನ್ನ ಕಾಮದ ತೃಷೆಯನ್ನು ತೃಪ್ತಿಗೊಳಿಸು ಬಾ ಅಶ್ವಿನಿ, ತೃಪ್ತಿಗೊಳಿಸು.
ಬಿಡು ಮಗನೇ ಮೇಘರಾಜ, ಆ ಪತಿವ್ರತ ಹೆಣ್ಣಿನ ಕೈಯನ್ನು.
ಓಹೋ ಅಗ್ನಿ, ಲೇ ಅಗ್ನಿ, ನೌಕರಿಯಿಂದ ಸಸ್ಪೆಂಡ್ ಆಗಿ ಲಾಠಿ ಹಿಡಿಯುವ ಕೈಯಲ್ಲಿ ಲಾಂಗ್ ಹಿಡಿದು ಹೆಂಡಿನ ಶೀಲ ಕಾಪಾಡಿದೆ ಎಂದು ಮೆರೆಯಬೇಡ. ಈ ಸಾವುಕರ್ ಸಮುದ್ರರು ನಿನ್ನ ಹೆಣ ತೆಗಿತಾರೆಂದು ಮಾತ್ರ ಮರೆಯಬೇಡ. ಹೇಗಿದೆ ನನ್ನ police political power?
Police political power, <laughs> ನಿಮ್ಮಂತವರ police political power ಈ ನನ್ನ ಲಾಂಗಿಗೆ ತೃಣಕ್ಕೆ ಸಮಾನ. ಹೇಳಮ್ಮ ತಂಗಿ, ಯಾವ ತರ ಕಿತ್ತು ಹಾಕಲಿ ಇವನ ಕಣ್ಣುಗಳನ್ನು?
ಅಣ್ಣ ಬೇಡಣ್ಣ, ಬಿಟ್ಬಿಡಣ್ಣ. ಇಂಥ ಕೆಟ್ಟ ಕಾಮುಕರ ಪಾಪದ ಕೊಡ ತುಂಬಿ ತುಳುಕುತ್ತೇನ, ಬಿಟ್ಬಿಡಿ ಇವರನ್ನ.
ಲೇ ಅಗ್ನಿ, ನೀನಿಷ್ಟೊಂದು ವೀರಾವೇಶದ ಅವತಾರ ತಾಳಿ ನಿಂತಿರುವೆ ಎಂದಾಗ ನಾನಾಗುವೆ ನಿನ್ನ ಪಾಲಿಗೆ ಮೃತ್ಯು. ಬರುತ್ತೇನೆ ಮುಂದೊಂದು ದಿನ ಮನೆಗೆ ಸ್ಮಶಾನದ ದಾರಿ ತೋರಿಸಲು. ಬಿ ಕೇರ್ಫುಲ್ ಮಗನೇ. <laughs>
ಹೋಗಲೇ ಹೋಗು. ಸೋಲಬಾರದೆಂದು ನಿರ್ಧಾರ ಮಾಡಿದ್ರೆ ಜರಾಸಂಧನ ಜಾತಕ ನನ್ನದು. ಮತ್ತೆ ಹುಟ್ಟಿ ಬರ್ತೇನೆ ಕೈಯಲ್ಲಿ ಲಾಂಗಿಡ್ದು ನಿಮ್ಮಂತವರ ಸಂಹಾರಕ್ಕಾಗಿ.
ಅಣ್ಣ, ಅಂದು ಭಗವಾನನ್ನ ನನ್ನ ಮಾನ ಪ್ರಾಣವನ್ನ ಆ ಶೋಭರಾಜನಿಂದ ಬಂದು ಕಾಪಾಡಿದ. ಇಂದು ನೀನು ಈ ಕಾಮುಕ ವ್ಯಾಘ್ರನಿಂದ ನನ್ನ ಮಾನ ಪ್ರಾಣವನ್ನ ಕಾಪಾಡಿದೆಯನ್ನ. ಈ ನಿನ್ನ ಋಣವನ್ನ ನಾನು ಹೇಗೆ ತೀರಿಸ್ಲಿ ಅಣ್ಣ?
ತಂಗಿ ಅಶ್ವಿನಿ, ಅದಕ್ಕೂ ಒಂದು ದಾರಿ ಇದೆ ಅಮ್ಮ. ಅದಕ್ಕಿಂತ ಮೊದಲು ಒಂದು ಸಂತೋಷದ ಸುದ್ದಿ.
ಅದ್ಯಾವ ಸುದ್ದಿಯನ್ನ?
ಅಶ್ವಿನಿ, ಈ ನಿನ್ನ ಪಾಪಿ ಗಂಡನ್ನು ಕ್ಷಮಿಸು ಅಶ್ವಿನಿ, ಕ್ಷಮಿಸು. ರಾಮಾಯಣದಲ್ಲಿ ಅಗಸನ ಮಾತಿಗೆ ಶ್ರೀರಾಮ ಸೀತೆಯನ್ನು ಕಾಡಿಗೆ ಕಳಿಸಿದಂತೆ ಸೀತೆ ಅಷ್ಟೇ ಪವಿತ್ರವಾದ ನಿನ್ನನ್ನು ನಾನು ಹೊರಗಾಕಿ ತಪ್ಪು ಮಾಡಿದೆ ಅಶ್ವಿನಿ, ತಪ್ಪು ಮಾಡಿದೆ.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಇದೆಲ್ಲವೂ ವಿಧಿಯಾಟ. ಆದ್ರೆ ಆ ದೇವರು ಪಾಪಿಗಳಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟೇ ಕೊಡ್ತಾನೆ ಸ್ವಾಮಿ, ಕೊಟ್ಟೇ ಕೊಡ್ತಾನೆ.
ಅತ್ತಿಗೆಮ್ಮ, ನಿಮ್ಮ ಈ ವನವಾಸ ಮುಗಿಯಲು ಈ ಭಗವಾನ್ ಹಾಗೂ ಅಗ್ನಿಯವರೇ ಕಾರಣ. ಅತ್ತಿಗೆಮ್ಮ, ಇಂದಿಗೆ ನಿಮ್ಮ ವನವಾಸ ಮುಗಿಯಿತು ಅತ್ತಿಗೆಮ್ಮ, ಮುಗಿಯಿತು.
ಆದ್ರೆ ನಾನು ಗರತಿ ಅಂತ ಈ ಜನರಿಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು.
ತಂಗಿ ಅಶ್ ತಂಗಿ ಅಶ್ವಿನಿ, ನಿಮ್ಮಂಥ ಬಡವರ ಬಾಳಿನಲ್ಲಿ ಕೆಡುಕತನ ಮಾಡಿದ ಆ ಕೆಡುಕರ ತೆಗೆಯಲು ಈ ನಿನ್ನ ಅಣ್ಣಂದಿರಿದ್ದಾರಮ್ಮ, ನೀನೇನು ಹೆದರಬೇಡ.
ಹೌದಮ್ಮ ತಂಗಿ, ಆ ಚಾಂಡಾಳ್ ಶ್ರೀಮಂತರನ್ನು ಕೈ ಬಿಡುವುದಿಲ್ಲ. ನಿನ್ನ ಗಂಡನಿಗೆ ತಿಳಿಸಿ ಹೇಳಿದ್ದೇವೆ. ಒಟ್ಟಾಗಿ ಬಾಳಿರಿ ರಾಮ ಲಕ್ಷ್ಮಣ ಸೀತೆ ತರ ಆನಂದದಿಂದ.
ದೇವರಾಜರ ಕೊಲೆ ನಮ್ಮ ಸಂಸಾರದಲ್ಲಿ ನನ್ನ ಅತ್ತಿಯ ಶೀಲಕ್ಕೆ ಕಳಂಕ ತಂದು ಅವರ ರುಂಡವನ್ನು ಉರುಳಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಅದು ಅಲ್ಲದೆ ಸಾಕಷ್ಟು ಅಮಾಯಕ ಜನರ ಮೇಲೆ ಅನ್ಯಾಯ ಮಾಡಿದ ಆ ಬಂಡರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು.
ಹೆದರಬೇಡ ದಯವಂತ, ಹೆದರಬೇಡ. ಈ ದಶಾವತಾರದ ದರ್ಪದ ಹುಲಿ ಈ ಭೂಮಿಯ ಮೇಲೆ ಇರುವವರೆಗೂ ಯಾರಿಗೂ ಹೆದರಬೇಡ. ಹಾ ತಂಗಿ ಅಶ್ ಅಶ್ವಿನಿ, ನೀವು ಮನೆಗೆ ನಡೆಯಿರಿ.
ಅತ್ತಿಗೆ, ಈ ನಿನ್ನ ಅಣ್ಣಂದಿರ ಋಣ ತೀರಿಸಲೇ ಇಲ್ಲ. ಇಂದು ನೂಲು ಹುಣ್ಣಿಮೆ, ಈ ನಿನ್ನ ಅಣ್ಣಂದಿರಿಗೆ ರಾಖಿಗಳನ್ನು ಕಟ್ಟಮ್ಮ.
ಆಯ್ತಪ್ಪ ಮೈದುನ.
ತೆಗೆದುಕೊಳ್ಳಮ್ಮ ರಾಖಿಗಳನ್ನು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಉಸಿರು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಉಸಿರು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅಣ್ಣ, ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಸರಿ ಹಾಡಿ ನಲಿಯೋಣ.
ಇರಬೇಕು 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 ಇರಬೇಕು. ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು, ಇರಬೇಕು ಇರಬೇಕು.
ಅಣ್ಣ, ಬನ್ನಿ ಹಾಗಾದ್ರೆ ಹೋಗೋಣ.